ಹಾಡು ಹಗಲೇ ಸರಗಳ್ಳತನ, ರಸ್ತೆಗೆ ತಡೆಗೋಡೆ ಇಲ್ಲದೆ ಕೆರೆಗೆ ಉರುಳುತ್ತಿರುವ ವಾಹನಗಳು, ಅಪಘಾತ ಭಯ. ಈ ಸಮಸ್ಯೆಯಿಂದ ಮುಕ್ತಿ ಯಾವಾಗ? ಭೀಮ್ ಸೇವಾ ಸಮಿತಿ ಆಗ್ರಹ. ಬೆಂಗಳೂರು ಗ್ರಾಮಾಂತರ ಜಿಲ್ಲೆಯ ಹೊಸಕೋಟೆ ತಾಲೂಕಿನ ಮುಗಬಾಳ ಗ್ರಾಮ ಪಂಚಾಯಿತಿ ವ್ಯಾಪ್ತಿಗೆ ಬರುವ ಕೆಮ್ಮಡ್ಗಾನಹಳ್ಳಿ ಗ್ರಾಮಕ್ಕೆ ಹೋಗಬೇಕಾದ್ರೆ ನಮ್ಮ ಜೀವಕ್ಕೆ ಅಪಾಯ ಕಟ್ಟಿಟ್ಟ ಬುತ್ತಿ. ಏನಪ್ಪ ಅಂದರೆ, ಈ ಕೆರೆ ಕಟ್ಟೆಯ ಮೇಲೆ ಯಾವುದೇ ಸುರಕ್ಷತಾ ತಡೆಗೋಡೆ ಇಲ್ಲದೆ ವಾಹನಗಳು ಕೆರೆಗೆ ಉರುಳುತ್ತಿವೆ. ಇನ್ನು KC valley ಯೋಜನೆಯಿಂದ ಕೆರೆಗೆ ನೀರು ತುಂಬಿಸಿದ್ದು, ಇದರಲ್ಲಿ ಬಿದ್ದರೆ ನಮ್ಮ ಜೀವಕ್ಕೆ ಗ್ಯಾರಂಟಿನೇ ಇಲ್ಲ. ಇದಕ್ಕೆ ತಾಜಾ ಉದಾಹರಣೆಯಾಗಿ ಕಳೆದ 3-4 ದಿನಗಳ ಹಿಂದೆ ಕಾರೊಂದು ಕೆರೆಗೆ ಉರುಳಿ ಬಿದ್ದಿದ್ದು, ಅದೃಷ್ಟವಶಾತ್ ಪ್ರಾಣಾಪಾಯದಿಂದ ಇಬ್ಬರು ಯುವಕರು ಪಾರಾಗಿದ್ದಾರೆ. ಇನ್ನು ಇವರ ಕಾರು ರಿಪೇರಿ ಮಾಡಿಸ್ಕೊಂಡ್ರೆ ಯಾರು, ಹಾಗೆ ಇವರ ಜೀವಕ್ಕೆ ಏನಾದರೂ ಆಗಿದ್ರೆ ಬೆಲೆ ಕಟ್ಟೋರು ಯಾರು ಎಂಬುದು ಭೀಮ್ ಸೇವಾ ಸಮಿತಿಯ ಶ್ರೀಕಾಂತ್ ರಾವಣ್ರವರ ಆಗ್ರಹವಾಗಿದೆ. ಅದು ಅಲ್ಲದೆ ಇದೇ ಕೆರೆ ಕಟ್ಟೆ ಮೇಲೆ ಹಾಡು ಹಗಲೇ ಕೆಮಡಗಾನಹಳ್ಳಿ ಸರ್ಕಾರಿ ಶಾಲೆಗೆ ಬರುತ್ತಿದ್ದ ಶಿಕ್ಷಕಿಯೊಬ್ಬರ ಸರವನ್ನು ಕದ್ದಿದ್ದಾರೆ. ಇನ್ನು ಪುಂಡು ಪೋಖ್ರಿಗಳು ಗಾಂಜಾ ಸೇವನೆ ಮಾಡಿ ಮಾಡಬಾರದ ಕೆಲಸಗಳನ್ನು ಮಾಡುವ ಮುಖಾಂತರವಾಗಿ ಇಲ್ಲಿ ಜನರಿಗೆ, ಸಾರ್ವಜನಿಕರಿಗೆ ತೊಂದರೆಯನ್ನು ಕೊಡ್ತಿದ್ದಾರೆ. ಆ ನಿಟ್ಟಿನಲ್ಲಿ ಇದರ ವಿರುದ್ಧವಾಗಿ ಗ್ರಾಮ ಪಂಚಾಯಿತಿಗೆ, ನಂದಗುಡಿ ಪೊಲೀಸ್ ಠಾಣೆಗೆ ಸಾಕಷ್ಟು ಬಾರಿ ಮನವಿಯನ್ನು ಕೊಟ್ಟಿದ್ದರೂ ಕೂಡ ಯಾವುದೇ ರೀತಿಯ ಕ್ರಮವನ್ನು ಕೈಗೊಂಡಿಲ್ಲ. ಹಾಗಾಗಿ ಇದರ ಬಗ್ಗೆ ಶೀಘ್ರ ಕ್ರಮವನ್ನು ಕೈಗೊಳ್ಳದಿದ್ದರೆ ಉಗ್ರ ಹೋರಾಟವನ್ನು ಕೂಡ ಮಾಡುವ ಎಚ್ಚರಿಕೆಯನ್ನು ನೀಡಿದ್ದಾರೆ.
ಗಾನಹಳ್ಳಿ ಗ್ರಾಮದ ಸರ್ಕಾರಿ ಶಾಲೆ ಮೇಡಮ್ ಅವ್ರದ್ದೊಬ್ಬರದ್ದು ಚೈನ್ ಸ್ನ್ಯಾಚಿಂಗ್ ಆಗಿರುತ್ತೆ. ಕೆಲವರು ಕಳ್ಳರು, ನಾವ್ ಹೇಳಿರ್ತೀವಿ, ಇದೇ ರಸ್ತೆಯಲ್ಲಿ ಒಂದು ಅನೈತಿಕ ಚಟುವಟಿಕೆಗಳು, ಅಕ್ರಮ ಚಟುವಟಿಕೆಗಳು ಮತ್ತೆ ಗಾಂಜಾ ಸೇವನೆ ಅತಿ ಹೆಚ್ಚಾಗಿರುತ್ತೆ. ನಿನ್ನ ಕಾರ್ ಆಕ್ಸಿಡೆಂಟ್ ಆಗಿರೋದು, ಮೊನ್ನೆ ಇವತ್ತಿನ ಏನು ಒಂದು ಚೈನ್ ಸ್ನ್ಯಾಚಿಂಗ್ ಆಗಿರೋದು, ಇದಕ್ಕೆಲ್ಲ ಮೂಲ ಕಾರಣ ಬಂದು ಮುಗಬಾಳ ಗ್ರಾಮ ಪಂಚಾಯತಿ PDOನೇ ಆಗಿರ್ತಾನೆ ಹಾಗೂ ಹೊಸಕೋಟೆ ತಾಲೂಕು ಕಾರ್ಯನಿರ್ವಹಣಾ ಅಧಿಕಾರಿನೇ ಆಗಿರ್ತಾನೆ. ಇನ್ನೊಬ್ಬರು ಕಾರಣಕರ್ತರು ಯಾರಂದ್ರೆ ಚುನಾಯಿತ ಪ್ರತಿನಿಧಿ, ಯಾರು ಸಂಬಂಧಪಟ್ಟ ಪಂಚಾಯತಿ ಚುನಾಯಿತ ಪ್ರತಿನಿಧಿ ಇರ್ತಾನೋ ಇವರು ಸಹ ಇದಕ್ಕೆ ಸಂಬಂಧಿತರಾಗಿರ್ತಾರೆ. ಭೀಮ್ ನಮೋ ಬುದ್ಧಾಯ. ಬಂಧುಗಳು, ಏನು ಇವತ್ತಿನ ಬೆಂಗಳೂರು ಗ್ರಾಮಾಂತರ ಜಿಲ್ಲೆ ಹೊಸಕೋಟೆ ತಾಲೂಕು ನಂದಗುಡಿ ಹೋಬಳಿ ಮುಗಬಾಳ ಗ್ರಾಮ ಪಂಚಾಯತಿ ವ್ಯಾಪ್ತಿಗೆ ಬರುವಂತಹ ಏನು ಒಂದು ಮುಗಬಾಳ ಗ್ರಾಮದಿಂದ ಕೆಂಬಳಗಾನಹಳ್ಳಿ ಹಾದು ಹೋಗುವಂತಹ ರಸ್ತೆ, ಆ ರಸ್ತೆ ಬಲಭಾಗದಲ್ಲಿ ಒಂದು ಕೆರೆ ಇದಂತೆ. ಈ ಒಂದು ವಿಚಾರನ ಸುಮಾರು ಒಂದು ನಾಲ್ಕೈದು ಸಭೆಗಳನ್ನು ಪ್ರಸ್ತಾಪ ಮಾಡಿರ್ತೇವೆ. ಏನು ಇವತ್ತಿನ ದಿನ ಈ ಒಂದು ಕೆರೆ ಮೇಲೆ ಒಂದು ಕಾರು ಏನು ಈ ಕೆಂಬಳಗಾನಹಳ್ಳಿ ಗ್ರಾಮದಿಂದ ಮುಗಬಾಳ NH 74 ಈ ರಸ್ತೆಗೆ, ರಾಷ್ಟ್ರೀಯ ಹೆದ್ದಾರಿಗೆ ಹಾದು ಹೋಗುವಂತ ರಸ್ತೆಗೆ ಹೋಗುವಂತ ಸಮಯದಲ್ಲಿ ಏನು ಈ ಒಂದು ರಸ್ತೆಯಲ್ಲಿ ರಿಫ್ಲೆಕ್ಟರ್ಸ್ ಮತ್ತೆ ಬೀದಿ ದೀಪ ಇಲ್ಲದ ಕಾರಣ ರಸ್ತೆ ಯಾವ್ದು ಕೆರೆ ಯಾವ್ದು ಅಂತ ಗೊತ್ತಿಲ್ದಿರ ಇಬ್ರು ಯುವಕರು ಪಾಪ ಓಡಿಸ್ಕೊಂಡ್ ಬರ್ತಾ ಏಕಾಏಕಿ ಕೆರೆ ಒಳಗಡೆ ಅವ್ರ ಕಾರ್ನ ನುಗ್ಸಿರ್ತಾರೆ. ಯಾವ ರೀತಿ ಅಂದ್ರೆ ಜನರ ಒಂದು ಜೀವನದಲ್ಲಿ ಆಟ ಆಡ್ತಾ ಇದಾರೆ. ಏನ್ ನಾವೇನೋ ಅವ್ರ ಸ್ವಂತ ದುಡ್ಡಲ್ಲಿ ಹಾಕಿ ಅಂತ ಹೇಳ್ತಾ ಇಲ್ಲ. ನಾವು ಬೀದಿ ದೀಪನ ಅವ್ರ ಅಪ್ಪನ ಸ್ವತ್ತಿಂದ ಹಾಕಿ ಅಂತ ನಾವು ಕೇಳ್ತಾ ಇಲ್ಲ. ನಾವು ಕೇಳ್ತಾ ಇರೋದು ನಮ್ಮ ಟ್ಯಾಕ್ಸ್ ನಾವು ಕಟ್ತಾರೆ, ನಮಗ್ ಬರುವಂತ ಅನುದಾನದಲ್ಲಿ ನಾವು ಪಂಚಾಯತಿ ಅಭಿವೃದ್ಧಿ ಮಾಡೋದಕ್ಕೆ ನಾವು ಬರುವಂತ ಒಂದು ಅನುದಾನದಲ್ಲಿ ನಾವು ಕೇಳ್ತಾ ಇದ್ರಿ. ಆದ್ರೂ ಇಷ್ಟೊಂದು ಬೇಜವಾಬ್ದಾರಿ ಏನು ಮುಗಬಾಳ ಗ್ರಾಮ ಪಂಚಾಯತಿ PDO ಇದವರು ಇಷ್ಟೊಂದು ಬೇಜವಾಬ್ದಾರಿ ಮಾಡ್ತಾ ಇದಾರೆ ಅಂದ್ರೆ ಇದು ಬೇಕು ಅಂತ ಜನರ ಪ್ರಾಣದಲ್ಲೇ ಆಟ ಆಡ್ತಾರೆ, ಜನರ ಜೀವನದಲ್ಲೇ ಆಟ ಆಡ್ತಾ ಇದಾರೆ. ಇವತ್ತಿನ ದಿನ ಒಂದು ಇಬ್ಬರು ಯುವಕರು ಏನಾದ್ರೂ ಹೆಚ್ಚು ಕಮ್ಮಿ ನೀರಲ್ಲಿ ಬಿದ್ದು ಸತ್ತೋಗಿದ್ರೆ ಆ ಒಂದು ಪ್ರಾಣಕ್ಕೆ ಯಾರು ಬೆಲೆ ಕಟ್ಟಿರೋರು, ಯಾರದಕ್ಕೆ ಹೊಣೆ ಆಗಿರೋರು? ಅದೇ ರೀತಿ ಏನು ಹೊಸದಾಗಿ ಇವಾಗ ನೇಮಕ ಆಗಿದ್ದಾರೋ ಯಾರು ನಮ್ಮ ಗ್ರಾಮ ಪಂಚಾಯತಿ ಅಧ್ಯಕ್ಷರು ಮುಗಬಾಳ ಅವರು ಸಹ ಇದನ್ನ ಬೇಗನೆ ಗಮನಕ್ಕೆ ತಗೊಂಡು ಸೂಕ್ಷ್ಮವಾಗಿ ಅತಿ ಬೇಗನೆ ಇದಕ್ಕೆ ಕಾರ್ಯಗತಕ್ಕೆ ಒಂದು ರಸ್ತೆಗೆ ಬೀದಿ ದೀಪ ಹಾಗೂ ಒಂದು ರಸ್ತೆಗೆ ಏನೋ ಒಂದು ರೇಡಿಯಂ ರಿಫ್ಲೆಕ್ಟರ್ಸ್ ಇದನ್ನ ಅಳವಡಿಸ್ಬೇಕಂತ ನಮ್ಮ ಭೀಮ್ ಸೇವಾ ಸಮಿತಿ ಸಂಘಟನೆ ಪ್ರತಿ ಬಾರಿ ತಿಳಿದಂಗೆ ಇವತ್ತು ಸಹ ತಮ್ಮ ಗಮನಕ್ಕೆ ತಿಳಿಸ್ತಾ ಇದ್ದೀರಿ. ಇನ್ನೇನಾದ್ರೂ ನೀವು ಮಾಡಿಲ್ಲ ಅಂದ್ರೆ ನಮ್ಗೆ ಒಂದೇ ದಾರಿ, ಪ್ರತಿಭಟನೆ ಮೂಲಕ.